ಇಂದು ದಿನಾಂಕ 11/4/2025ರಂದು ಗುಂಡ್ಲುಪೇಟೆ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಮಿಷಿನ್ ದುರಸ್ತಿಗೊಂಡಿರುವುದನ್ನು ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಅವರು ಮಾತನಾಡಿ ತೀವ್ರವಾಗಿ ಖಂಡಿಸಿದ್ದಾರೆ. ಕೆಟ್ಟು ಹೋಗಿ ಸುಮಾರು 4 ದಿನ ಕಳೆದರೂ ಇನ್ನೂ ಸರಿಪಡಿಸದೆ ರೋಗಿಗಳಿಗೆ ತುಂಬಾ ತೊಂದರೆ ಅನುಭವಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಎಕ್ಸ್ರೇ ಮಾಡಿದ ಪ್ರಿಂಟ್ ಕೊಡುವ ಕೆಲಸ ಆಗಬೇಕು ಎಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರ ಜೊತೆ, ವೈದ್ಯರ ಜೊತೆ ಹಾಗೂ ದೊಡ್ಡತುಪ್ಪೂರಿನ ಸ್ವಾಮಿಯವರ ಜೊತೆ ಹಲವಾರು ಮಾಹಿತಿಯನ್ನು ಪಡೆಯಲಾಯಿತು. ಸರ್ ನಮಸ್ಕಾರ ಸರ್.
ಸರ್ ಹೇಳಿ ಸರ್.
ಸರ್ ತಮ್ಮ ಹೆಸರು?
ಸ್ವಾಮಿ ಸರ್, ದೊಡ್ಡತಪ್ಪೂರು.
ಯಾವೂರು? ಸರ್ ಈಗ ಸ್ಕ್ಯಾನ್ ಮಾಡ್ಸೋಕೆ ಬಂದಿರಲ್ಲ, ಎಷ್ಟು ದಿನ ಆಯಿತು ಸ್ಕ್ಯಾನ್ ಮಾಡಿಸಿ?
ಸ್ಕ್ಯಾನ್ ಮಾಡಿಸಿ 9ನೇ ತಾರೀಕು ಮಾಡಿಸಿರೋ ಸರ್ ನಮ್ಮ ಅಣ್ಣವರು.
ಹಾಂ.
ಸ್ಕ್ಯಾನಿಂಗ್ ರಿಪೋರ್ಟ್ ಬಂದು ಕೇಳ್ತೀಯಾ, ನಿಮ್ಮ ಅಣ್ಣವ್ರಿಗೆ ಹೇಳಿ ಫೋನ್ ತಗೊಟ್ಟಿವಿ ಅಂತ ರಿಪೋರ್ಟ್ ಹೇಳ್ತೀವಿ, ತೋರಿಸಲ್ಲ ಡಾಕ್ಟ್ರಿಗೆ ಅಂತ ಹೇಳಿದ್ರು.
ಹಾಂ. ಹಾಂ.
ನಾವು ಆಗಲ್ಲ, ನಮ್ಗೆ ಸ್ಕ್ಯಾನಿಂಗ್ ರಿಪೋರ್ಟೇ ಬೇಕು, ನಂಗೆ ಮೈಸೂರಿಗೆ ಹೋಗಕ್ಕೆ.
ನಿಮ್ಮದು ಕೀಪ್ಯಾಡ ಸ್ಮಾರ್ಟ್ಫೋನಾ?
ನಂದು ಸ್ಮಾರ್ಟ್ ಫೋನು, ನಮ್ಮ ಅಣ್ಣಂದು ಕೀಪ್ಯಾಡು.
ಹಾಂ ಹಾಂ. ಹ್ಞೂ ಹ್ಞೂ
ಅವ್ರಿಗೆ ಯಾವುದೇ ರೀತಿ ಹೇಳಿಲ್ವಂತ. ಅದು ಅರ್ಧ ಗಂಟೆ ಬಿಟ್ಟು ಬನ್ನಿ, ಕರೆಂಟ್ ಇಲ್ಲ ತಗೊಡ್ತೀನಿ ಅಂತ ಹೇಳಿದ್ರಂತೆ ಅವತ್ತು 9ನೇ ತಾರೀಕಿಗೆ.
ಹ್ಞೂ ಹ್ಞೂ ಹ್ಞೂ
ಆ 9ನೇ ತಾರೀಕು ಅವರು ಬರೋಕ್ಕಾಗಲಿಲ್ಲ ನಾವು ಅದಕ್ಕೆ.
ಹ್ಞೂ
ನಾ ಇದ್ದಿದ್ದಿಲ್ಲ ಊರಲ್ಲಿ. ಇವತ್ತು ಹೇಳಿದ್ರು ರಿಪೋರ್ಟ್ ಇಸ್ಕೊಬನ್ನಿ ಹೋಗಿ ಅಂತ.
ಹ್ಞೂ
ರಿಪೋರ್ಟ್ ಬಂದು ಕೇಳ್ತೀವಿ, ನಾವು ಅದು ತಗೊಳಕ್ಕಲ್ಲ, ಫೋನ್ ತಗೊಡ್ತೀವಿ ಬೇಕಾರೆ, ನಮ್ಗೆ ಇದನ್ನೂ ತಗೊಳಕ್ಕಲ್ಲ ರಿಪೋರ್ಟು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ನಂಗೆ ಆಗಲ್ಲ, ನಂಗೆ ಕಂಪ್ಯೂಟ್ರ್ ಬಿಲ್ ರೇಟಿಂಗ್ಲೇ ಬೇಕು ಅಂತ ಕೇಳಿದೆ.
ಹ್ಞೂ
ಆಮ್ಯಾಕ ಮಂಜುನಾಥ್ ಡಾಕ್ಟರ್ ತಪ್ಪ ಕಳಿಸಿದ್ರು ಅವರು.
ಹ್ಞೂ ಹಾಂ.
ಅವ್ರು ಬಂದಿದ್ದಿಲ್ಲ ಅಲ್ಲ ಆಫೀಸರ್ ಯಾರೂ. ತಿರ್ಗಾ ಇಲ್ಲಿಗ ಇನ್ನೊಬ್ರು ಅಧಿಕಾರಿ ಇದ್ದರು, ಅವ್ರು ಇಲ್ಲಿಗೆ ಕರ್ಕೊಂಬಂದರು.
ಹ್ಞೂ.
ಇವರಿಂದ ಅವ್ರಿಗೆ, ಅವರಿಂದ ಇವ್ರಿಗೆ ತೋರಿಸಿದ್ರು.
ಏನಂತ ಲೆಟ್ರ್ ಬರ್ಕೊಟ್ಟಿದ್ದಾರೆ ಅಲ್ಲಿ?
ಇದು ನಮ್ಗೆ ಏನಂತ ಸರ್ ಓದಿರೋದು, ನಾವು ಓದ್ರೆ ಗೊತ್ತಾಗೋದು.
ಅವರು ಡಾಕ್ಟ್ರ್ ಬರ್ಕೊಟ್ಟಿರೋದು. ಹಾಂ ಹಾಂ
ಇಲ್ಲಿ ಬರ್ಕೊಟ್ಟಿರ್ತಾರೆ ಇಂಗ್ಲೀಷ್ಲಿ,
ಹಾಂ.
ಏನಂತ ಬರ್ದಿದ್ದಾರೆ ಅದು ನಮ್ಗೆ ಗೊತ್ತಿಲ್ಲ.
ಅದು ಅವರು ಡಾಕ್ಟ್ರ್ ಭಾಷೆ ಅವ್ರಿಗೆ ಗೊತ್ತು.
ಡಾಕ್ಟ್ರು ಬರ್ದಿರೋದು ಮೂಲ ಡಾಕ್ಟ್ರು.
ಹಾಂ ಹಾಂ. ಸರ್ ಹೇಳಿ ಸರ್, ಈ ಸ್ಕ್ಯಾನರ್ ಮಿಷಿನ್ ಕೆಟ್ಟೋಗಿದೆ, ಇವರು ಒಬ್ಬರು ಹೇಳಿದ್ರು, ಈ ಥರ ಎಲ್ಲ ಹೇಳಿದ್ರು. ನಿಮ್ಮ ಒಂದು ಇದು ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಅದೇ ಈಗ ನಿನ್ನೆನೂ ಕೂಡ ನಮಗೆ ಕರೆ ಬಂತು, ಈ ಥರ ಪ್ರಿಂಟಿಂಗ್ ಮಿಷಿನ್ ಕೆಟ್ಟೋಗಿದೆ, ಪ್ರಿಂಟಿಂಗ್ ಕೊಡ್ತಾ ಇಲ್ಲ ನಮಗೆ, ಎಕ್ಸ್ರಾ ಮಾಡ್ತಾರೆ, ಪ್ರಿಂಟಿಂಗ್ ಕೊಡ್ತಾ ಇಲ್ಲ ಅನ್ನೋ ಒಂದು ಮಾತನ್ನು ನಿನ್ನೆನೂ ಕೂಡ ಯಾರೋ ನಮಗೆ ಕರೆ ಮಾಡಿ ಹೇಳಿದಾಗ ನಿನ್ನೆ ನಾನು ಸುಮ್ಮನೆ ಅದೇ ನಾನು ಮಾತಾಡಿಲ್ಲ.
ಹ್ಞೂ.
ಇವತ್ತು ದೊಡ್ಡ ತುಪ್ಪೂರು ಸ್ವಾಮಿಯವರು ಫೋನ್ ಮಾಡಿದಾಗ ತಕ್ಷಣ ಕೂಡಲೇ ನಾನು ಮೇಡಮ್ ಇಲ್ಲಿರ್ತಕ್ಕಂಥ ಮೇಡಮ್ನವ್ರಿಗೂ ಕೂಡ ಮಾತಾಡಿದೆ. ಅವರು ಇನ್ನೂ 2 ದಿವಸದಲ್ಲಿ ಇಂಜಿನಿಯರ್ ಬಂದು ದುರಸ್ತಿ ಆಗಿರೋದನ್ನು ರಿಪೇರಿ ಮಾಡಲಾಗುವುದು ಅಂತ ಅವರು ಕೂಡ ಒಂದು ಮಾತನ್ನು ಹೇಳಿದ್ದಾರೆ. ತಕ್ಷಣ ನಾನು ವೈದ್ಯಾಧಿಕಾರಿಗಳಾದ ಮಂಜುನಾಥ್ ಸರ್ ಅವರು ಕೂಡ ಸಂಪರ್ಕ ಮಾಡಿ ಫೋನ್ ಮುಖಾಂತರ ಕರೆ ಮಾಡಿ ಅವ್ರಿಗೂ ಕೂಡ ಹೇಳಿದಾಗ ಅವರು ಅದೇ ಉತ್ತರವನ್ನು ಕೊಟ್ಟರು. ಪುನಃ ನಾನು ಈಗ ಒಂದು 5 ನಿಮಿಷ ಮುಂಚೆ ನೇರವಾಗಿ ಅವ್ರಿಗೆ ಬಂದು ಮಾತನಾಡಿದಾಗ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಯಾಕಂದರೆ ಈಗ ಮೊಬೈಲ್ಗಿಂತ ಈಗ ಏನಾದರೂ ಒಂದು ಅರ್ಜೆಂಟು ಎಮರ್ಜೆನ್ಸಿ ಬೇಕಾದರೆ ಬಂದು ಕಂಪ್ಯೂಟ್ರಲ್ಲಿ ಡಾಕ್ಟ್ರು ಬಂದು ನೋಡಿ ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ತಾರೆ, ಇಲ್ಲವಾದರೆ ನಾವು ಮೊಬೈಲು ಕೂಡ ಕೊಡ್ಬೋದು ಅಂತ ಹೇಳಿದ್ರು. ಈಗ ಕೆಲವರು ಇವರು ಹೇಳಿದಾಗೆ ಕೆಲವರು ಸ್ಮಾರ್ಟ್ಫೋನ್ ಮಡಗಿರ್ತಾರೆ, ಕೆಲವರು ಕೀಪ್ಯಾಡ್ ಮಡಗಿರ್ತಾರೆ, ಕೆಲವರು ದೂರದಿಂದ ಬಂದಿರ್ತಾರೆ, ವೃದ್ಧರಿರ್ತಾರೆ, ವಯಸ್ಸಾಗಿರ್ತಾರೆ, ಮಕ್ಕಳಿರ್ತಾರೆ, ಗರ್ಭಿಣಿ ಇರ್ತಾರೆ. ಏನಾದ್ರು ಸಮಸ್ಯೆ ಬಂದಾಗ ಈ ಎಕ್ಸರ್ ಅನ್ನೋದು ಬಹಳ ಅತ್ಯುತ್ತಮವಾದ ಒಂದು ಇಂಪಾರ್ಟೆಂಟ್ ಆಗಿದೆ. ಇವರು ಅಕಸ್ಮಾತ್ ಆಗಲಿಲ್ಲ, ಪ್ರಿಂಟ್ ಬರ್ತಾ ಇಲ್ಲ ಅನ್ನೋ ಒಂದು ಮಾತು ಅವ್ರು ಮುಂಚೆನೇ ತಿಳಿಸಿದಾಗ ಅವರು ಪ್ರೈವೇಟ್ಲಿ ಏನೋ ದುಡ್ಡಿರೋ ಹೋಗಿ ಸಾಲ ಸೋಲ ಮಾಡ್ಕೊಳ್ಳುವಂಥದ್ದು ಕೂಡ ಆಗುತ್ತೆ. ಇವರು ಅದನ್ನು ಹೇಳದೇ ಇರೋದು ಇವರ ಬೇಜವಾಬ್ದಾರಿ ಎದ್ದು ಕಾಣ್ತಾ ಇದೆ. ಇದನ್ನು ನಾವು ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಖಂಡಿಸೋ ಮೂಲಕ ತಕ್ಷಣ ಇದೇನು ಒಂದು ಪ್ರಿಂಟಿಂಗ್ ಮಿಷಿನ್ ಏನಿದೆ, ಎಕ್ಸ್ರೇ ಮಿಷಿನು, ತಕ್ಷಣ ಪ್ರಿಂಟಿಂಗ್ ಮಿಷಿನ್ ರೆಡಿ ಮಾಡಬೇಕು, ದುರಸ್ತಿಗೊಂಡಿರೋದು ರೆಡಿ ಮಾಡಿ ಹೊರ ರೋಗಿಗಳಿಗೆ ಬರುವಂಥ ರೋಗಿಗಳಿಗೆ ಏನು ಒಂದು ಎಕ್ಸ್ರಾ ಮಿಷಿನ್ ಇದೆ, ಅದನ್ನು ಪ್ರಿಂಟಿಂಗ್ ಕೊಡುವಂಥ ಒಂದು ಕೆಲಸ ಮಾಡಬೇಕು, ಅತಿ ಶೀಘ್ರದಲ್ಲಿ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಒತ್ತಾಯವಾಗಿದೆ ಅಷ್ಟೇ.
ಓಕೆ ಸರ್, ಧನ್ಯವಾದ.
ಧನ್ಯವಾದ.